ಆದಿವಾಸಿ ಸೇರಿದಂತೆ ದುರ್ಬಲರು, ದಲಿತರ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೆಯುತ್ತಿದ್ದು, ಈ ಹಿನ್ನೆಲೆ ಮುಖ್ಯಮಂತ್ರಿಗಳು ಆದಿವಾಸಿ ಅದಾಲತ್ ನಡೆಸಬೇಕೆಂದು ಕರ್ನಾಟಕ ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿ ಒತ್ತಾಯಿಸಿದೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಮಿತಿಯ ರಾಜ್ಯ ಸಹ ಸಂಚಾಲಕ ಡಾಕ್ಟರ್ ಎಸ್ವೈ ಗುರುಶಾಂತ್, ಇತ್ತೀಚೆಗೆ ಚೆಂಬೆಬೆಳ್ಳೂರು ಗ್ರಾಮದಲ್ಲಿ ನಡೆದ ಕಾರ್ಮಿಕ ಪೊನ್ನು ಹತ್ಯೆ ಪ್ರಕರಣದ ಆರೋಪಿ ಚಿನ್ನಪ್ಪನನ್ನು ಬಂಧಿಸಿದ್ದು, ಆತನ ಬಂದೂಕು ಪರವಾನಗಿ ರದ್ದು ಜೊತೆಗೆ ಕಠಿಣ ಶಿಕ್ಷೆ ವಿಧಿಸಬೇಕು. ಪೊನ್ನು ಕುಟುಂಬಕ್ಕೆ ಕನಿಷ್ಠ ರೂಪಾಯಿ ಇಪ್ಪತ್ತೈದು ಲಕ್ಷ ಪರಿಹಾರ, ಆತನ ಪತ್ನಿ ಗೀತಾಗೆ ಸರ್ಕಾರಿ ಹುದ್ದೆ ನೀಡಬೇಕು. ಪೊಲೀಸರು ಯಾವುದೇ ಒತ್ತಡಗಳಿಗೆ ಮಣಿಯದೆ ನ್ಯಾಯಾಲಯಕ್ಕೆ ಸತ್ಯಾಂಶದ ಚಾರ್ಜ್ ಶೀಟ್ ನೀಡಿ ಆರೋಪಿಗೆ ಕಠಿಣ ಶಿಕ್ಷೆ ನೀಡಲು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದ ಅವರು, ಈ ಪ್ರಕರಣದಲ್ಲಿ ಜನಪ್ರತಿನಿಧಿಗಳು ನಿರ್ಲಕ್ಷ್ಯ ತಾಳಿರುವುದು ಖಂಡನೀಯ ಎಂದರು. ಆದಿವಾಸಿ, ದಲಿತ, ದುರ್ಬಲರ ಮೇಲೆ ನಿರಂತರ ದೌರ್ಜನ್ಯಗಳು ನಡೆಯುತ್ತಿದ್ದು, ಇದನ್ನು ತಡೆಯುವಲ್ಲಿ ಆಡಳಿತ ವಿಫಲವಾಗಿದೆ. ಹಾಡಿ ನಿವಾಸಿಗಳಿಗೆ ಮೂಲಭೂತ ಸೌಲಭ್ಯಗಳು ದೊರೆಯುತ್ತಿಲ್ಲ, ಕನಿಷ್ಠ ದಾಖಲಾತಿಗಳಿಲ್ಲ. ಇಂತಹ ಸಂದಿಗ್ಧತೆಯಲ್ಲಿ ಬದುಕುವ ಸ್ಥಿತಿ ಸೃಷ್ಟಿಯಾಗಿದೆ ಎಂದು ಗುರುಶಾಂತ್ ಹೇಳಿದರು.
ಆ, ಚೆಂಬೆಬೆಳ್ಳೂರಿನ ಆದಿವಾಸಿ ಒಬ್ಬ ಕೆಲಸಗಾರನ ಮೇಲೆ ಗುಂಡು ಹಾರಿಸಿ ಕೊಂದಂಥ ಒಂದು ಪ್ರಕರಣ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರುವಂಥದ್ದೇ. ಈ ಪ್ರಕರಣದಲ್ಲಿ ಪೊಲೀಸ್ ಇಲಾಖೆ ಆ, ಒಂದು ಕ್ರಮವನ್ನು ತಗೊಂಡಿದ್ದಾರೆ ತಗೊಂಡಿದ್ದಾರೆ ಆ, ಹತ್ಯೆ ಮಾಡಿದಂಥ ಆರೋಪಿಯನ್ನು ಅವರು ಬಂಧಿಸಿದ್ದಾರೆ. ನಮ್ಮ ಒಂದು ಆ, ಇಲಾಖೆಗೆ ಹಿಂದಿನ ಅನುಭವದಲ್ಲಿ ನಾವು ಕೇಳೋದೇನಂತ ಹೇಳಿದ್ರೆ, ಈ ವಿಷಯದಲ್ಲಿ ಒಂದು ಸರಿಯಾದಂಥ ಕ್ರಮವನ್ನು ನೀವು ಕೈಗೊಂಡಿದ್ದೀರಿ, ಆದರೆ ಮುಂದಿನ ದಿನಗಳಲ್ಲಿ ಎಫ್ ಐ ಆರ್ ಹಾಕುವಾಗ ಮತ್ತು ಅದರ ಮುಂದಿನ ಪ್ರಕ್ರಿಯೆ ಒಳಗಡೆಯಲ್ಲಿ ಯಾವುದೇ ಬಲಿಷ್ಠರ ಒಂದು ಒತ್ತಡಕ್ಕೆ ಮಣಿಬಾರ್ದು ಮತ್ತು ನಿಷ್ಠುರವಾಗಿ ತಾವು ಕ್ರಮವನ್ನು ವಹಿಸಬೇಕು ಅಂತ ಅನ್ನುವಂಥದ್ದನ್ನು ಒಂದು ವಿನಂತಿಯನ್ನು ನಾವು ಮಾಡ್ತಾ ಇದ್ದೇವೆ. ಈಗಾಗಲೇ ನಾವು ಇತ್ತೀಚೆಗೆ ಕೊಪ್ಪಳದಲ್ಲಿ ಈ ಹಿಂದೆ ನಡೆದಂತಹ ಆ, ದಲಿತರ ಮೇಲಿನ ದೌರ್ಜನ್ಯದ ಪ್ರಕರಣದಲ್ಲಿ ನ್ಯಾಯಾಲಯ ನೂರ ಒಂದು ಜನರ ಮೇಲೆ ಒಂದು ಕ್ರಮವನ್ನು ಜರುಗಿಸಿದ್ದು, ತೊಂಬತ್ತೊಂಬತ್ತು ಜನರಿಗೆ ಜೀವಾವಧಿ ಶಿಕ್ಷೆಯನ್ನು ಕೂಡ ಕೊಟ್ಟಿತು ಅಂತ ಅನ್ನುವಂಥ ಪ್ರಕರಣವನ್ನು ನೋಡಿದಾಗ, ದಲಿತರು ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಏನಿದ್ದಾರೆ, ಆದಿವಾಸಿಗಳ ಮೇಲೆ ನಡೆದಂಥ ದೌರ್ಜನ್ಯದ ಪ್ರಕರಣದಲ್ಲಿ ಕಾನೂನಾತ್ಮಕವಾದಂತಹ ಒಂದು ನಿಷ್ಠುರ ಕ್ರಮ ಸಾಧ್ಯ ಇದೆ ಅಂತ ಅನ್ನುವಂಥದ್ದು ತೋರಿಸಿದೆ. ಆದರೆ ಕೊಡಗು ಜಿಲ್ಲೆಯಲ್ಲಿ ನಾವು ಎಷ್ಟೋ ಪ್ರಕರಣಗಳು ನಡೆದಾಗಲೂ ಕೂಡ ಅವು ಪೊಲೀಸ್ ಸ್ಟೇಷನಿಗೆ ಬರೋದಿಲ್ಲ ಮತ್ತು ಅಷ್ಟು ಮಾತ್ರವೇ ಅಲ್ಲ, ಅವುಗಳ ಮೇಲೆ ಒಂದು ಸೂಕ್ತವಾದಂತಹ ಕಾನೂನಾತ್ಮಕವಾದಂತಹ ಪ್ರಕ್ರಿಯೆಗಳು ಅಂತಿಮಗೊಳ್ಳದೆ ಅವುಗಳು ಸಾಕಷ್ಟು ಕೂಡ ಕೇಸುಗಳು ಬಿದ್ದು ಹೋಗಿರುವಂಥದ್ದಿದೆ. ಇನ್ನು ಎರಡನೇ ಒಂದು ವಿಷಯ ಏನಂತಂದು ಹೇಳಿದ್ರೆ, ನಮಗೆ ಇಲ್ಲಿ ಆ- ಆದಿವಾಸಿಗಳ ಮೇಲೆ ಅನೇಕ ರೀತಿಯಲ್ಲಿ ಇಲ್ಲಿ ದೌರ್ಜನ್ಯಗಳು ನಡೀತಾನೇ ಬರ್ತಾ ಇದ್ದಾವೆ. ಆ, ಒಂದಲ್ಲ ಒಂದು ಬಗೆಯಲ್ಲಿ ನಡೀತಾನೆ ಬರ್ತಾ ಇದ್ದಾವೆ. ಕೆಲವು ದಾಖಲಾಗ್ತವೆ, ಕೆಲವು ದಾಖಲಾಗೋದಿಲ್ಲ. ಅಂತಹ ಪ್ರಕರಣಗಳು ಅವು ಭಾಳಷ್ಟಿದ್ದಾವೆ. ಯಾಕಂದರೆ ನಾಯಿಯನ್ನು ಬಿಟ್ಟು ಆದಿವಾಸಿ ಕಾರ್ಯಕರ್ತರು ಏನು ಇವರಲ್ಲಿ ಒಂದು ಇವರಿದ್ದಾರೆ, ಕೆಲಸಗಾರರನ್ನು ಅವರು ಬೇರೆ ಕಡೆಗೆ ಹೋಗ್ತಾರೆ ಅಂತ ಅನ್ನುವಂಥ ನೆಪದ ಇದರಲ್ಲೂ ಕೂಡ ಅವರನ್ನು ನಾಯಿಗಳನ್ನು ಬಿಟ್ಟು ಕಡಿಸಿದಂಥ ಪ್ರಕರಣನೂ ಕೂಡ ಇವತ್ತು ಒಂದು ಕೇಸನ್ನು ಕೂಡ ನಡೀತಾ ಇದೆ. ಅದನ್ನು ಆ ರೀತಿಯಲ್ಲಿ ಕೋವಿಯನ್ನು ತೋರಿಸಿ ಬೆದರಿಸೋದು, ದೌರ್ಜನ್ಯಗಳನ್ನು ನಡೆಸೋದು, ಮಹಿಳೆಯರ ಮೇಲೆ ಅತ್ಯಾಚಾರಗಳು ನಡೀತವೆ, ಹತ್ಯೆಗಳು ನಡೀತವೆ. ಆದರೆ ಅವೆಷ್ಟೋ ಪ್ರಕರಣಗಳು ಒಂದು ಸರಿಯಾದಂತಹ ಒಂದು ದಿಕ್ಕನ್ನು ಕಾಣೋದಿಲ್ಲ. ಆ ದೃಷ್ಟಿಯಲ್ಲಿ ನಾವು ಇವತ್ತು ಕೊಡಗಿನ ಒಳಗಡೆಯಲ್ಲಿ ಆದಿವಾಸಿಗಳು ನಮಗೆ ಚಾರಿತ್ರಿಕವಾಗಿ ಬಹಳ ದಮನಿತವಾದಂತಹ ಒಂದು ಸಮುದಾಯ, ಅದರಲ್ಲೂ ಪಣಿಯ ಎರವ ಸಮುದಾಯಕ್ಕೆ ಸೇರಿದವರು ಇವತ್ತು ಹತ್ಯೆ ಈಡಾಗಿದ್ದಾರೆ. ಅದನ್ನು ಕೋವಿ ಇದೆ ಅಂದ ಮಾತ್ರಕ್ಕೆ ಅವರನ್ನು ಕೊಲ್ಲಬೇಕು ಅಂತ ಅನ್ನುವಂಥದ್ದು ಏನಿಲ್ಲ, ಇದೊಂದು ಅಮಾನವೀಯವಾದಂಥದ್ದು. ಆದರೆ ಈ ಆಸ್ತಿವಂತರಿಗೆ ಮತ್ತು ಮೇಲ್ಸ್ತರದಲ್ಲಿರುವಂಥವ್ರುಗಳಿಗೆ ಆದಿವಾಸಿಗಳು, ದಲಿತರು, ಕೆಲಸಗಾರರಂದರೆ ಅವರಿಗೆ ಲೆಕ್ಕವೇ ಇಲ್ಲ. ಅದನ್ನು ಏನು ಬೇಕಾದರೂ ಮಾಡ್ಬೋದು, ಅವರು ಮನುಷ್ಯರೇ ಅಲ್ಲ ಅನ್ನೋಂಥ ಒಂದು ಆ್ಯಟಿಟ್ಯೂಡ್ ಇವತ್ತಿನ ದಿವಸ ಇದ್ದಾವೆ. ಇಷ್ಟೆಲ್ಲ ಪ್ರಕರಣಗಳು ನಡೆದಿದ್ದಾವೆ ಮತ್ತು ಆದಿವಾಸಿಗಳಿಗೆ ಸಾಲದ ಹೆಸರಿನಲ್ಲಿ ಜೀತದಾಳುಗಳನ್ನಾಗಿ ಇಟ್ಕೊಳ್ಳುವಂಥದ್ದಿದೆ. ಅರಣ್ಯ ಹಕ್ಕುಗಳ ಕಾಯ್ದೆ ಅದು ಜಾರಿಯಾಗಲ್ಲ. ಒಂದು ಮನೆ ಇವತ್ತಿನವರೆಗೂ ಕೂಡ ಆದಿವಾಸಿಗಳಿಗೆ ಮನೆ ಇಲ್ಲ, ಅವರ ಭೂಮಿಯನ್ನು ಬೇರೆಯವರು ಕಬ್ಜಾ ಮಾಡಿಕೊಂಡಿದ್ದಾರೆ. ಇಷ್ಟು ಒಂದು ದಾರುಣವಾದಂಥ ಇವತ್ತಿಗೂ ಕೂಡ ಒಂದು ರೇಷನ್ ಕಾರ್ಡ್ ಇಲ್ಲ. ಅದು I T D P ಇವರು ಇಲಾಖೆಯವರು ಸರ್ವೆ ಮಾಡಿದ್ದಾರೆ. ಬಹುತೇಕರಿಗೆ ವೋಟಿಂಗ್ ಕಾರ್ಡ್, ವೋಟಿನ ಕಾರ್ಡ್ಗಳಿಲ್ಲ, ಆಮೇಲೆ ನಂತರ ರೇಷನ್ ಕಾರ್ಡ್ಗಳಿಲ್ಲ, ಆಧಾರ್ ಕಾರ್ಡ್ಗಳಿಲ್ಲ, ಯಾವುದೇ ರೀತಿಯ ಡಾಕ್ಯುಮೆಂಟ್ಗಳು ಇರಲಾರ್ದೇ ಇಲ್ಲಿಯ ನಾಗರಿಕರು, ಈ ಮೂಲ ನಿವಾಸಿಗಳೇ ಇಲ್ಲಿಯ ನಾಗರಿಕರಲ್ಲವೇನೋ ಅನ್ನುವಂಥ ಒಂದು ಸ್ಥಿತಿಯಲ್ಲಿ ಅವರು ಜೀವನ ಮಾಡ್ತಾ ಇರುವಂಥದ್ದು ಇದೆ. ಈ ದೃಷ್ಟಿಯ ಒಳಗಡೆ ಈ ದೌರ್ಜನ್ಯದ ಪ್ರಕರಣಗಳು ಎಷ್ಟೆಲ್ಲ ನಡೀತಾ ಇದ್ದಾವೆ ಅಂತಂದನ್ನುವಂಥದ್ದನ್ನು ಗಮನದಲ್ಲಿಟ್ಟುಕೊಂಡು ನಾವು ಆಗ್ರಹ ಪಡಿಸ್ತೀವಿ. ಯಾಕೆಂದರೆ ಎಷ್ಟೋ ಸರ್ತಿ ನಾವು ಕೇಳಿದ್ದೀವಿ, ಆದರೆ ಆಡಳಿತ ಇಲ್ಲಿ ಕ್ರಮವನ್ನು ವಹಿಸ್ತಾ ಇಲ್ಲ. ಆ ದೃಷ್ಟಿಯಲ್ಲಿ ಇವತ್ತು ಮುಖ್ಯಮಂತ್ರಿಗಳು, ಯಾಕೆಂದರೆ ಇದಕ್ಕೆ ಎಸ್ ಸಿ ಎಸ್ ಟಿಗಳ ಒಂದು ಕ್ಷೇಮದ ಬಗ್ಗೆ, ಅವರ ಎಲ್ಲ ವಿಷಯಗಳ ಬಗ್ಗೆ ನೋಡಬೇಕಾದಂಥ ಒಂದು ಸಂವಿಧಾನಿಕ ಹೊಣೆಗಾರಿಕೆ ಮುಖ್ಯಮಂತ್ರಿಗಳ ಮೇಲೆ ಇದೆ. ಆ ಈಗ ಟ್ರೈಬಲ್ ಮಿನಿಸ್ಟರ್ ಇಲ್ಲ, ಈಗ ಅದನ್ನು ಮುಖ್ಯಮಂತ್ರಿಗಳ ಇಲಾಖೆಯನ್ನು ನೋಡ್ತಾರೆ. ಆದ್ದರಿಂದ ನಾವು ಆಗ್ರಹಪಡಿಸ್ತೇವೆ, ಕೊಡಗು ಜಿಲ್ಲೆಯಲ್ಲಿರುವಂಥ ಆದಿವಾಸಿಗಳು ಮತ್ತು ದಲಿತ ಸಮುದಾಯದ ಇಂಥ ದುಡಿಮೆಗಾರರ ಒಟ್ಟು ಪರಿಸ್ಥಿತಿಯನ್ನು ಈ ಒಂದು ವಿಮರ್ಶೆ ಮಾಡಿಕೊಳ್ಳಬೇಕು, ಅದರ ರಿವ್ಯೂ ಮಾಡಬೇಕು, ಅವರ ಕಷ್ಟಗಳನ್ನು ಕೇಳಬೇಕು. ಆದ್ದರಿಂದ ಮುಖ್ಯಮಂತ್ರಿಗಳ ಸಮಕ್ಷಮದಲ್ಲಿ ಒಂದು ಆದಿವಾಸಿ ಅದಾಲತ್ತನ್ನು ನಡೆಸಬೇಕು ಅಂತನ್ನುವಂಥದ್ದನ್ನು ನಾವು ಕರ್ನಾಟಕ ಆದಿವಾಸಿ.
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಸಹ ಸಂಚಾಲಕಿ ಜೆಆರ್ ಪ್ರೇಮ, ಜಿಲ್ಲಾ ಮುಖಂಡ ಪಿಜೆ ಅಶೋಕ್ ಹಾಜರಿದ್ದರು.